ಪ್ರಿಯ ವೀಕ್ಷಕರೇ, Rao's Real Estate Agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ತಾವುಗಳು ಒಂದು ಬಲು ಸುಂದರವಾದಂತಹ ಬಂಗಲೆಯನ್ನು ನೋಡುತ್ತಾ ಇದ್ದೀರಿ. ಈ ಸುಂದರವಾದಂತಹ ಡೂಪ್ಲೆಕ್ಸ್ ಬಂಗಲೆ 3900 ಚದರ ಅಡಿ ವಿಸ್ತೀರ್ಣದಲ್ಲಿ ಇದೆ. ಈ ಡೂಪ್ಲೆಕ್ಸ್ ಬಂಗಲೆ ಗ್ರೌಂಡ್ ಫ್ಲೋರ್ನಲ್ಲಿ 2200 ಚದರ ಅಡಿ ಇದು 3 BHK ಹೊಂದಿದೆ. 3 BHK ಅಂದರೆ 3 ಬೆಡ್ರೂಮ್, ಅದರಲ್ಲಿ ಒಂದು ಅಟ್ಯಾಚ್ಡ್ ಕೂಡ ಇದೆ. ದೊಡ್ಡದಾದ ಹಾಲ್ ಇದೆ ಮತ್ತು ದೊಡ್ಡದಾದ ಪ್ರೇಯರ್ ರೂಮ್ ಇದೆ ಹಾಗೂ ದೊಡ್ಡದಾದ ಕಿಚನ್ ಕೂಡ ಹೊಂದಿದೆ. ಅದೇ ರೀತಿ ಪ್ರಥಮ ಮಹಡಿಯಲ್ಲಿ ಒಂದು ದೊಡ್ಡ ಹಾಲ್ ಇದೆ, 2 ಬೆಡ್ರೂಮ್ ಇದ್ದು ಅದರಲ್ಲಿ ಒಂದು ಅಟ್ಯಾಚ್ಡ್ ಇದೆ ಮತ್ತು ರೂಫ್ ಟಾಪ್ ಹಾಕಿದ್ದು ಅದರ ಅಡಿ ಓಪನ್ ಟ್ಯಾರೆಸ್ ಕೂಡ ಬೇಕಾದಷ್ಟು ಸ್ಥಳ ಹೊಂದಿದೆ. ವೀಕ್ಷಕರೇ, ಗಮನವಿಟ್ಟು ಕೇಳಿ, ಈ 3950 ಚದರ ಅಡಿಯ ಬಂಗಲೆ ಒಟ್ಟು 51 ಸೆನ್ಸ್ ಸ್ಥಳದಲ್ಲಿ ಹೊಂದಿದ್ದು, ಈ 51 ಸೆನ್ಸಿನಲ್ಲಿ 40 ಸೆನ್ಸ್ ಕನ್ವರ್ಷನ್ ಆಗಿದೆ, 8 ಸೆನ್ಸ್ ನಾನ್ ಕನ್ವರ್ಷನ್ ಇದೆ ಮತ್ತು 3 ಸೆನ್ಸ್ ಎಕ್ಸ್ಟ್ರಾ ಅಂದರೆ ಕುಮ್ಕಿ ಕೂಡ ಈ 51 ಸೆನ್ಸಿನಲ್ಲಿ ಸೇರಿಕೊಂಡಿದೆ. ಪ್ರಿಯ ವೀಕ್ಷಕರೇ, ಮೂಡಬಿದಿರೆ ಮತ್ತು ವೇಣೂರಿಗಾಗಿ ಧರ್ಮಸ್ಥಳದ ರಾಜ್ಯ ಹೆದ್ದಾರಿಯ ಬದಿಯಲ್ಲಿಯೇ ಈ ಸುಂದರವಾದ ಬಂಗಲೆ ಇದ್ದು, ಮೂಡಬಿದಿರೆಯಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿ ಇದೆ ಹಾಗೂ ಮೂಡಬಿದಿರೆಯ ಪುರಸಭಾ ವ್ಯಾಪ್ತಿಗೆ ಹೊಂದಿದೆ. ಮೂಡಬಿದಿರೆ ಪುರಸಭಾ ವ್ಯಾಪ್ತಿ ಒಳಗೆ ಈ ಸುಂದರವಾದಂತಹ ಬಂಗಲೆ ಇದ್ದು, ಈ ಬಂಗಲೆ ಈಗ ಮಾರಾಟಕ್ಕೆ ಇದೆ. ಮೂಡಬಿದಿರೆ ಧರ್ಮಸ್ಥಳ ರಾಜ್ಯ ಹೆದ್ದಾರಿ ಹಾದು ಹೋಗುವಂತಹ ಮೂಡಬಿದಿರೆಯಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿದ್ದು, ಮೂಡಬಿದಿರೆ ಪುರಸಭಾ ವ್ಯಾಪ್ತಿಯೊಳಗೆ ಸೇರಿಸಲ್ಪಟ್ಟಂತಹ ಈ ಸುಂದರವಾದಂತಹ ಬಂಗಲೆ 51 ಸೆನ್ಸ್ ಇದ್ದು, ಅದರ ಸಂಪೂರ್ಣ ದಾಖಲೆಗಳು ಕನ್ವರ್ಷನ್, ಖಾತೆ, ಏಕನಿವೇಶನ ನಕ್ಷೆ, ಮನೆ ಕಟ್ಟಲು ಪುರಸಭಾ ಅನುಮತಿ ಸಹಿತ ಎಲ್ಲ ಪೇಪರ್ಗಳು ಸರಿಯಾದ ದಾಖಲೆ ಹೊಂದಿದ್ದು, ಉತ್ತಮ ವಾಸ್ತುವಿನ ಪ್ರಕಾರ ಪೂರ್ವಾಭಿಮುಖ ಹೊಂದಿದೆ. ಪೂರ್ವಕ್ಕೆ ಪ್ರವೇಶದ್ವಾರ ಇರುವಂತಹ ಈ ಅತಿಸುಂದರ ಬಂಗಲೆ.
ವಾಸ್ತುಯುಕ್ತವಾಗಿದೆ. ಪ್ರಿಯರೇ, ಈ 51 ಸೆನ್ಸ್ ಜಾಗದ ಒಳಗೆ 25 ತೆಂಗಿನ ಮರಗಳಿದ್ದು ಮತ್ತು ಫಲ ಬರುವ ಮಾವಿನ ಮರ, ಹಲಸಿನ ಮರ ಮುಂತಾದ ಮರಗಳಿದ್ದು ಒಂದು ಬೋರ್ವೆಲ್ ಕೂಡ ಇದೆ. ಮತ್ತು ಮುಂದಿನ ದಿನಗಳಲ್ಲಿ ಯಾವುದೇ ವಿಶಾಲ ಗಾರ್ಡನ್ ಮಾಡುವರೆ ಅಥವಾ ಕೃಷಿ ಮಾಡುವರೆ ಬೇಕಾದಷ್ಟು ಖಾಲಿ ಸ್ಥಳ ಕೂಡ ಹೊಂದಿದೆ. ತಾವುಗಳು ಮತ್ತೊಮ್ಮೆ ಗಮನಿಸಿ, ರಾಜ್ಯ ಹೆದ್ದಾರಿಯ ಬದಿಯಲ್ಲಿಯೇ ಇರುವಂತಹ ಈ ಸುಂದರವಾದ ಬಂಗಲೆ ಈಗ ಮಾರಾಟಕ್ಕೆ ಇದ್ದು ಇದರ ಬೆಲೆ ಕೇವಲ 1,35,00,000 ರೂಪಾಯಿ. ಬಂಧುಗಳೇ, 51 ಸೆನ್ಸ್ ಸ್ಥಳದ ಬೆಲೆಯೇ, ಮನೆ ಹೊರತುಪಡಿಸಿ ಸ್ಥಳದ ಬೆಲೆಯೇ ಈ ಸ್ಥಳದಲ್ಲಿ ಈವಾಗ ಸೆನ್ಸಿಗೆ 2.5 ಲಕ್ಷದಂತಿದ್ದು ಹೆಚ್ಚು ಕಮ್ಮಿ ಸ್ಥಳದ ಬೆಲೆಯೇ 1,35,00,000 ಆಗುವಂತಹ ಇಂದಿನ ದಿನಗಳಲ್ಲಿ ಇವರು ಬಂಗಲೆ ಸಹಿತ ಕೇವಲ 1,35,00,000ಕ್ಕೆ ಇದನ್ನು ಮಾರುವವರಿದ್ದಾರೆ. ಈ ಬಂಗಲೆ ಖರೀದಿಸಿದಲ್ಲಿ ಎಲ್ಲ ವಿದ್ಯಾಸಂಸ್ಥೆಗಳು ಅತಿ ಸನಿಹದಲ್ಲಿದ್ದು ಎಕ್ಸಲೆಂಟ್ ಆಗಲಿ, ವೈಬ್ರೆಂಟ್ ಆಗಲಿ ಅಥವಾ ಇನ್ನಿತರ ಕಾಲೇಜುಗಳಾಗಲಿ ಅತಿ ಸಮೀಪದಲ್ಲಿ ಇದ್ದು ವಿದ್ಯಾಭ್ಯಾಸದ ಮಕ್ಕಳಿದ್ದಲ್ಲಿ ಅವರಿಗೂ ತುಂಬ ಅನುಕೂಲವಾಗುತ್ತದೆ. ಈ ಬಂಗಲೆಯ ಕ್ರಯ 1,35,00,000 ಎಂದು ನಿರ್ಧರಿಸಲಾಗಿದ್ದು ಖರೀದಿಸಲು ಇಚ್ಛಿಸಿದಲ್ಲಿ ಸ್ವಲ್ಪ ಮಟ್ಟಿನ ನೆಗೋಷಿಯಬಲ್ ಕೂಡ ಇದೆ. ಹಾಗಾಗಿ ಈ ಬಂಗಲೆ ಖರೀದಿಸುವರೆ ನಮ್ಮನ್ನು ಸಂಪರ್ಕಿಸಿ. Rao's real estate agency. ನಮ್ಮ ನಂಬರ್ 7760468394. ಮತ್ತೊಮ್ಮೆ ಗಮನಿಸಿ, 7760468934. ನಮಸ್ಕಾರಗಳು.